ಗುರುಗಳಾದಂಥ ಪಂಡಿತ್ ರಾಜೀವ್ ತಾರಾನಾಥ್ಜಿಯವರು ಅಗಲಿದ್ದು ನಮಗೆ, ಅವರ ಶಿಷ್ಯ ವರ್ಗಕ್ಕೆ ಮತ್ತು ಅವರ ಹತ್ತಿರ ಇದ್ದಂಥ ಎಲ್ಲರಿಗೂ ಬಹಳ ಆಘಾತದ್ದು ವಿಷಯ. ಆಮೇಲೆ ಸಂಗೀತ ಲೋಕಕ್ಕೊಂದು ತುಂಬಲಾರದ ನಷ್ಟ. ಆಮೇಲೆ ಅವರು ಬರೀ ಬಹಳ ದೊಡ್ಡ ವಿದ್ವಾಂಸರು, ಸರೋದ್ ಮಾಂತ್ರಿಕರು, ಅದು ಹೌದು. ಅದಲ್ಲದೆ ಅವ್ರು ಬಹಳ ಒಳ್ಳೆಯ ವ್ಯಕ್ತಿತ್ವ, ಬಹಳ ಒಳ್ಳೆಯ ದೊಡ್ಡ ಮನುಷ್ಯ, ದೊಡ್ಡ ಮನಸ್ಸು, ಮಾತೃ ಹೃದಯ. ಸಾಹಿತ್ಯದಲ್ಲಿ ಆಗಲಿ, ಸಂಗೀತದಲ್ಲಿ ಆಗಲಿ, ಸಾಮಾಜಿಕ ಇತಿಹಾಸದಲ್ಲಿ ಆಗಲಿ, ಎಷ್ಟು ಕಳಕಳಿ, ಆಮೇಲೆ ಎಷ್ಟು ನಾಲೆಜ್ ಅವ್ರಿಗೆ, ಎಷ್ಟು ಅವ್ರಿಗೆ ನಾಲೆಜ್ ಇತ್ತು ಅಂದರೆ ಇವತ್ತಿನ ಕಾಲದೊಳಗೆ ನಾವು ಇಂಥ ಒಬ್ಬ ಮನುಷ್ಯನ ನೋಡೋದು ಭಾಳ ಅಪರೂಪ. ಆಮೇಲೆ ನೂರಾರು ಜನರಿಗೆ ಬದುಕನ್ನು ಕಟ್ಟಿಕೊಟ್ಟಿದವರು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಆಗ್ತದೆ. ನಮ್ಗೆ ಏನಾಗ್ಯದ ಅಂದ್ರೆ ಬಹಳ ಅತ್ಯಂತ ಆಘಾತ, ಮನಸ್ಸಿಗೆ ನೋವು. ಈ ನಷ್ಟ ನಾವು ತುಂಬಿಸ್ಕೊಳ್ಳೋದು ಭಾಳ ಅಸಾಧ್ಯ ಅದ.
ಬಹುತ್ವ ಅನ್ನೋ ತತ್ವ ಏನಿದೆ ಅದು ಭಾರತದ ಆತ್ಮ ಇದ್ದ ಹಾಗೆ. ಬಹುತ್ವ ಅಂದರೆ ಅದರ ಮೂಲಭೂತವಾಗಿ ಅದು ಸಹನೆ. ನನಗನ್ಸುತ್ತೆ ತಾರಾನಾಥ್ ಅವರು, ರಾಜೀವ್ ತಾರಾನಾಥ್ ಅವರು ಭಾರತದ ಬಹುತ್ವ ಸಂಸ್ಕೃತಿಯ ಒಂದು ಸಂಕೇತ ಆಗಿದ್ದರು. ಅವ್ರಿಗೆ ಸಾಹಿತ್ಯ ಗೊತ್ತಿತ್ತು, ಸಂಗೀತದಲ್ಲಿ ದೊಡ್ಡ ಕಲಾವಿದರಾಗಿದ್ದರು. ನಾವೆಲ್ಲರೂ ಅವರ ಕಲಾ ಪ್ರತಿಭೆಯನ್ನು ಗುರುತಿಸ್ತಾ ಅವರ ಚಿಂತನಾ ಪ್ರತಿಭೆಯನ್ನು ಮರೀತಾ ಇದ್ದೀವಿ. ಭಾರತದ ಸೆಕ್ಯುಲರಿಸಮ್ನ ಬಹಳ ಒಳ್ಳೆ ಪ್ರತಿಪಾದಕರಾಗಿದ್ದರು. ಇದಕ್ಕೆ ಕಾರಣ ಅವರು ಹುಟ್ಟಿ ಬೆಳೆದ ಪರಂಪರೆ ಮತ್ತು ಅವರ ಗುರುಗಳ ಪರಂಪರೆ. ಅವ್ರ ತಂದೆ ತಾರಾನಾಥರು ಪ್ರೇಮಾಯತನ ಅಂತ ಒಂದು ಆಶ್ರಮ ಕಟ್ಟಿದ್ರು. ಪ್ರೇಮ ಅಂದರೆ ಸೂಫಿಗಳ ಇಷ್ಕ್ ಅಂತ. ಅಲ್ಲಿ ಎಲ್ಲ ಧರ್ಮದ ಎಲ್ಲ ಜಾತಿಯ ಜನರು ಕೂಡ ಇರ್ತಾಯಿದ್ರು. ಅವ್ರ ಗುರುಗಳು ಅಲಿ ಅಕ್ಬರ್ ಖಾನ್ರು, ಅವ್ರ ಗುರು, ಅವರ ತಂದೆ, ಇವರೆಲ್ಲರೂ ಕೂಡ ಜಾತ್ಯತೀತವಾಗಿ ವಿದ್ಯೆಯನ್ನು ತಮ್ಮ ಶಿಷ್ಯರಿಗೆ ಕೊಟ್ಟವರು. ಆದ್ದರಿಂದ ತಾರನಾಥರ ನಿಧನ ಅಂದರೆ ಒಂದು ವ್ಯಕ್ತಿಯ ನಿಧನ ಅಲ್ಲ, ಅದೊಂದು ದೊಡ್ಡ ಭಾರತದ ಒಂದು ಜಾತ್ಯತೀತ ಪರಂಪರೆಯ ಒಂದು ಕೊಂಡಿ ಕಳಚಿದೆ ಅಂತ ನಾನು ಭಾವಿಸ್ತೇನೆ.
ಈ ನಾಡು ಕಂಡಂತಹ ಒಬ್ಬ ಮೇರು ವ್ಯಕ್ತಿತ್ವದ ಕಲಾವಿದ, ಸರೋದ್ ವಾದಕರು ಪಂಡಿತ್ ರಾಜೀವ್ ತಾರಾನಾಥ್ರನ್ನ ನಾವು ಕಳ್ಕೊಂಡಿದ್ದೀವಿ. ಅವರು ಕೇವಲ ಸಂಗೀತಗಾರರಷ್ಟೇ ಆಗಿರಲಿಲ್ಲ, ಒಂದು ಬಹುತ್ವದ ಪರಂಪರೆಯ ಒಂದು ಸಂಕೇತವಾಗಿ ನಮ್ಮೊಡನೆ ಇಷ್ಟು ವರ್ಷ ಬದುಕಿದ್ರು.
ಅವರಲ್ಲಿದ್ದಂತಹ ಪಾಂಡಿತ್ಯ, ಓದು, ಅವರ ಒಡನಾಟಕ್ಕೆ ಹೋದವರಿಗಷ್ಟೇ ಒಂದಷ್ಟು ಅರ್ಥ ಆಗೋದು. ಮತ್ತು ಎಲ್ಲೂ ಕೂಡ ಏನು ಯಾವುದೇ ಭೀತಿ ಇಲ್ಲದೆ, ಯಾವುದೇ ಭಯವಿಲ್ಲದೆ ಅವರ ವಿಚಾರಗಳನ್ನು ಹೇಳುವಂಥ ಒಂದು ಎದೆಗಾರಿಕೆ ಇತ್ತು. ಮತ್ತು ಎಲ್ಲರನ್ನೂ ತಮ್ಮ ಕುಟುಂಬದವ್ರ ಹಾಗೇನೆ ಅಪ್ಕೊಳ್ಳೋ ಅಂಥ ಒಂದು ದೊಡ್ಡ ಮನುಷ್ಯತ್ವದ ಗುಣ ಇತ್ತು.
ಗುರುಗಳ ಜೊತೆ ಇದ್ದುಕೊಂಡು ಸಂಗೀತ ಕಲಿಯೋದು ಒಂದು ಅನುಭವ. ಅದನ್ನು ಈ ಸಮಯದಲ್ಲಿ ಶಬ್ದಗಳಲ್ಲಿ ನಾನು ವಿವರಿಸೋಕ್ಕಾಗದೇ ಇರೋಷ್ಟು ಮನಸ್ಸು ಭಾರ ಆಗಿದೆ. ಗುರುಗಳು ನನಗೆ ಅವರೇ ದೇವರು. ಈಗ ಅವರಿಲ್ಲ ಅನ್ನೋದು ನನಗೆ ಜೀರ್ಣಿಸ್ಕೊಳ್ಳೋಕೆ ಆಗ್ತಾಯಿಲ್ಲ. ಅವರು ಜೊತೆ ನಾನು ಸೇರಿದಾಗ ಸಂಗೀತ ಕಲಿಯೋ ಒಂದು ಮನಸ್ಸಿಟ್ಕೊಂಡು ಅವ್ರ ಹತ್ರ ಹೋದೆ. ಆದರೆ ನನ್ನ ವ್ಯಕ್ತಿತ್ವ ರೂಪಿಸುವಲ್ಲಿ, ನನ್ನ ಜಗತ್ತಿನ ಈ ಸಮಯದಲ್ಲಿ ಯಾವ ರೀತಿ ನಾವು ಆಲೋಚನೆ ಮಾಡಬೇಕು, ಯಾವ ವಿಷಯಗಳನ್ನು ಹೇಗೆ ಅರ್ಥೈಸ್ಕೋಬೇಕು, ಆದರ್ಶ ಅಂದ್ರೇನು, ಈ ಥರ ಒಂದು ಜೀವನ ಪಾಠವನ್ನು ಕಲಿಸಿದರು. ಸಂಗೀತ ಕಲಿಯೋಕ್ಕೆ ಅಂತ ನಾನು ಹೋಗಿ ನಾನು ಅವರಿಂದ ಅವ್ರ ಜೀವನದ ಅನುಭವ ಏನು, ಅದರಿಂದ ನಾನೇನು ಕಲಿಬೇಕು, ನನ್ನ ಮುಂದೆ ನಾನು ಹೇಗೆ ನನ್ನ ಜೀವನ ರೂಪಿಸ್ಕೋಬೇಕು, ಈ ಥರ ಅವರು ಸಂಗೀತ ಜೊತೆಗೆ ಇಡೀ ಬದುಕನ್ನೇ ನನ್ಗೆ ಕಲಿಸಿದ್ದಾರೆ.